ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ, ಕರ್ನಾಟಕ ಸರ್ಕಾರ,
ಎರಡು ಫೋಟೋ ಹೊಡಿ.
ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ,
ಹಿಂದ್ಗಡೆ ಅವ್ರು ಮಾತಾಡ್ತಾ ಇದ್ರಿ.
ಕೋಲಾರ ಜಿಲ್ಲೆ ಕೋಲಾರ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಮತ್ತು ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ, DVG ಶಾಲೆ, ಮುಲ್ಬಾಗಲ್ ತಾಲೂಕು. ಇದರಿಂದ ಶಾಲಾ ಪ್ರಾರಂಭೋತ್ಸವ, ವಿಶೇಷ ದಾಖಲಾತಿ, ಸರ್ಕಾರಿ ಶಾಲೆಗಳಲ್ಲಿ ಸವಲತ್ತುಗಳ ವಿತರಣೆ, ಕ್ಷೀರಭಾಗ್ಯ ಯೋಜನೆ ಉದ್ಘಾಟನೆ, ಶಾಲಾ ಪ್ರಾರಂಭೋತ್ಸವ ಉದ್ಘಾಟನೆ, ವಿದ್ಯಾರ್ಥಿಗಳು welcome ಮಾಡಿಕೊಂಡು ಸುಸ್ವಾಗತವನ್ನು ಮಾಡಿಕೊಂಡು ಅದ್ಭುತವಾಗಿ ರೂಪಿಸಿರುವ ಈ ಕಾರ್ಯಕ್ರಮ ಅದ್ಭುತವಾಗಿ ರೂಪುಗೊಂಡಿದೆ. ಈ ಕಾರ್ಯಕ್ರಮಕ್ಕೆ ಉಪಸ್ಥಿತರಿರುವ ಸಮನ್ವಯಾಧಿಕಾರಿಗಳಾಗಿರುವಂತಹ ಸೋಮೇಶ್ ಸರ್ ಅವರೇ ಮತ್ತು ಇಷ್ಟು ಅದ್ಭುತವಾಗಿ ಮಕ್ಕಳನ್ನು ಸ್ವಾಗತಿಸಿ ಬಹಳ ಪ್ರೀತಿ ವಿಶ್ವಾಸದಿಂದ ಸ್ವಾಗತಿಸಿರುವಂತಹ ಸೊಣ್ಣಪ್ಪ ಮುಖ್ಯ ಶಿಕ್ಷಕರು ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರೇ ಮತ್ತು ಈ ಭಾಗದ ಕೌನ್ಸಿಲರ್ ಮೇಡಮ್ ಅವರೇ ಮತ್ತು ಎಲ್ಲ ಪತ್ರಕರ್ತ ಮಿತ್ರರೇ, ಎಲ್ಲ ಪೋಷಕ ಮಿತ್ರರೇ, ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ಸರ್ಕಾರಿ ಶಾಲೆ ನಮ್ಮ ಶಾಲೆ, ನಮ್ಮೆಲ್ಲರ ಸಾರ್ವಜನಿಕರ ಶಾಲೆ ಇದು. ಸಾರ್ವಜನಿಕ ಎಲ್ಲರಿಗೂ ಕೂಡ ಹಕ್ಕಿರುತ್ತೆ ಇಲ್ಲಿ. ಸಾರ್ವಜನಿಕರ ಶಾಲೆ ಇದು. ಪ್ರಜಾಪ್ರಭುತ್ವ ಉಳಿಬೇಕಾದ್ರೆ ಸಾರ್ವಜನಿಕ ಸಂಸ್ಥೆಗಳು ಇರಬೇಕು. ಸಾರ್ವಜನಿಕ ಸಂಸ್ಥೆಗಳೇನಾದರೂ ಇಲ್ಲ ಅಂದರೆ ದೀನ ದಲಿತರಿಗೆ, ಬಡ ಮಕ್ಕಳಿಗೆ, ಅವರಿಗೆ ಎಲ್ಲ ಸವಲತ್ತುಗಳು ಮುಟ್ಟುಕಾಗತ್ತೆ. ಅವರು ಸಮಾಜದ ಮುಖ್ಯವಾಹಿನಿಗೆ ಬರೋದಕ್ಕಾಗೋದಿಲ್ಲ ಅಂತ ಸರ್ಕಾರ ಮನಗೊಂಡು ಎಲ್ಲ ಸವಲತ್ತುಗಳನ್ನು ಕೊಡ್ತಾ ಇದೆ. ಪೋಷಕರು ಇದನ್ನು ಮನಗಾಣಬೇಕು. ಸರ್ಕಾರಿ ಶಾಲೆ ನಮ್ಮ ಶಾಲೆ ಅಂತ ಆಗಬೇಕು. ನನ್ನ ಹಕ್ಕು ಶಾಲೆ ಇದು, ನನ್ನ ಮಕ್ಕಳು ಇಲ್ಲೇ ಸೇರಿಸಿ ಇಲ್ಲಿರುವ ಏನಾದರೂ ಲೋಪದೋಷಗಳಿದ್ದರೆ ಅದನ್ನು ನಾವು ಸರಿಪಡಿಸ್ಕೊಳ್ಬೇಕು ಅನ್ನೋ ಮನೋಭಾವ ಪೋಷಕರಿಗೆ ಬರಬೇಕು. ಆರ್ಥಿಕವಾಗಿ ಆಲೋಚನೆ ಮಾಡಬಾರ್ದು. ಆರ್ಥಿಕವಾಗಿ ಸದೃಢ ಆದ ತಕ್ಷಣ ಸರ್ಕಾರಿ ಶಾಲೆ, ಖಾಸಗಿ ಶಾಲೆಗಳಿಗೆ ಹೋಗುವ ಮನೋಭಾವ ಪೋಷಕರು ಬಿಡಬೇಕು. ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಣದ ಜೊತೆಗೆ ಮೌಲ್ಯಾಧಾರಿತ ಮೌಲ್ಯಗಳು ಕಲಿಸ್ತಾರೆ. ಮೌಲ್ಯಗಳಿಲ್ಲದೆ ಇರುವ ಮನುಷ್ಯ ಅವನು IAS IPS ಮಾಡಿದ್ರು ಕೂಡ ದೇಶಕ್ಕೆ ಅವನು ಮಾರಕಾನೇ ಆಗ್ತಾನೆ. ಮೌಲ್ಯಾಧಾರಿತವಾಗಿ ದೊರೆಯುವ ಶಿಕ್ಷೆ ಏನಾದರೂ ಇದೆ ಅಂದರೆ ಅದು ಸರ್ಕಾರಿ ಶಾಲೆಗಳು. ಅದಕ್ಕೋಸ್ಕರ ನಮ್ಮ ಪೋಷಕರು ಮನಗಾಣಬೇಕು. ಮೌಲ್ಯಾಧಾರಿತ ಶಿಕ್ಷಣ ಎಲ್ಲಿ ಸಿಗತ್ತೆ? ಅದು ಸರ್ಕಾರಿ ಶಾಲೆಗಳಲ್ಲಿ ಸಿಗತ್ತೆ ಅಂತ ಹೇಳ್ತಾ ಇವತ್ತು ಈ ದಿನ 30/5/2025ರಂದು ಇಡೀ ತಾಲೂಕಿನಾದ್ಯಂತ, Mulbagal ತಾಲೂಕಿನಾದ್ಯಂತ ಪ್ರಾರಂಭೋತ್ಸವವನ್ನು ಬಹಳ ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ. ಈ ಶಾಲೆಯಲ್ಲಿ ಬಹಳ ವಿನೂತನವಾಗಿ ಮಕ್ಕಳನ್ನು ಸಿಹಿ ಕೊಡುವುದರೊಂದಿಗೆ, ರಾಗಿ ಮಾಲ್ಟ್ ಕೊಡುವುದರೊಂದಿಗೆ ಬಹಳ ಪ್ರೀತಿ ವಿಶ್ವಾಸದಿಂದ ಅರಿಶಿನ ಕುಂಕುಮ ಇಟ್ಟು ಹೂವು ಚೆಲ್ಲಿ ಎಷ್ಟು ಮಕ್ಕಳನ್ನು ಎಷ್ಟು ಚೆನ್ನಾಗಿ ನೋಡಿಕೊಂಡ್ರೆ ಬಹಳ ಚೆನ್ನಾಗಿ ಸಂತೋಷ ಆಯಿತು. ಹಾಗೆ ಶಾಲೆಗೆ ಪ್ರಭುಗಳು ಯಾರು ಅಂದರೆ ವಿದ್ಯಾರ್ಥಿಗಳು. ಇವಾಗ ಶಾಲೆಗೆ ದೊರೆಗಳು ಯಾರಪ್ಪ ಅಂದರೆ ವಿದ್ಯಾರ್ಥಿಗಳೇ. ಸಾರಿಗೆ ಇಲಾಖೆಗೆ ಯಾವ ರೀತಿ ಪ್ರಯಾಣಿಕರು ಪ್ರಭುಗಳು, ಆ ರೀತಿ ಶಿಕ್ಷಣ ಇಲಾಖೆಗೆ ನಮ್ಮ ವಿದ್ಯಾರ್ಥಿಗಳೇ ಪ್ರಭುಗಳು. ಅದಕ್ಕೋಸ್ಕರ ಪ್ರತಿದಿನ ಪ್ರತಿ ಕ್ಷಣನೂ ಸಮಯ ವ್ಯಯ ಆಗದಂಗೆ ಮಕ್ಕಳಿಗೆ ಪಾಠ ನಡೀಬೇಕು. ಅದು ನಮ್ಮ ಮೂಲ ಉದ್ದೇಶ. ಮೂಲ ಉದ್ದೇಶ ಎಲ್ಲ ಶಿಕ್ಷಕರು ಮನಗಾಣಬೇಕು. ಅವ್ರಿಗೆ ಸೂಚ್ಯವಾದ ಮಾತು, ಪ್ರತಿದಿನ ಯಾವುದೋ ಒಂದು ಸಮಯದಲ್ಲಿ, ಪ್ರತಿದಿನ ಅಥವಾ ವಾರಕ್ಕೊಮ್ಮೆನೋ ಸಮಯ ಸಿಗ್ದಾಗೆಲ್ಲ ಶಾಲೆಗೆ ಬರ್ತಾ ಇರ್ತೀವಿ, ಭೇಟಿ ನೀಡ್ತಾ ಇರ್ತೀವಿ, ಅನಿರೀಕ್ಷಿತ ಭೇಟಿ ಬರ್ತಾ ಇರ್ತೀವಿ. ನಾವು ಬರೋದು ಫಸ್ಟ್ ಆಫೀಸ್ ರೂಮಲ್ಲ, ಫಸ್ಟ್ ಕ್ಲಾಸ್ ರೂಮ್ ಬರ್ತೀವಿ. ಕ್ಲಾಸ್ ರೂಮ್ ಬಂದು ನಿಮ್ಮ ಪಾಠವನ್ನು ಅಬ್ಸರ್ವೇಷನ್ ಮಾಡ್ತೀವಿ. ಮಗು ಪ್ರಗತಿ ಆಗಬೇಕು. ಮಗು ಪ್ರಗತಿ ಆದರೆ ಈ ಒಟ್ಟಾರೆ ನಾವೆಲ್ಲ ವ್ಯವಸ್ಥೆಗೆಲ್ಲ ಇದಾಗತ್ತೆ. ಸರ್ಕಾರ ಸಾಕಷ್ಟು ವ್ಯಯ ಮಾಡ್ತಾ ಇದೆ. ನಮ್ಮ ಘನ ಸರ್ಕಾರ ಸಾಕಷ್ಟು ಸೌಲಭ್ಯಗಳು, ಅದರಲ್ಲೂ ವಿಶೇಷವಾಗಿ ಈ ಸರ್ಕಾರ ಬಡ ಮಕ್ಕಳಿಗೆ, ವಿಶೇಷವಾಗಿ ಬಡವರಿಗೆ ಬಹಳ ಅನುಕೂಲ ಮಾಡ್ತಾ ಇದೆ. ಅದಕ್ಕೋಸ್ಕರ ಸರ್ಕಾರದ ಹಣ ನಾವು ಪೋಲ್ ಮಾಡಬಾರ್ದು. ಮಕ್ಕಳಿಗೆ ಯಾವ ಉದ್ದೇಶಕ್ಕೆ ಅದು ಬರ್ತಾ ಇದೆಯೋ ಆ ಉದ್ದೇಶಕ್ಕೆ ಮಕ್ಕಳಿಗಾಗಿ ಅನುಕೂಲ ಮಾಡಬೇಕು. ಅದರಲ್ಲಿ ಮುಖ್ಯ ಶಿಕ್ಷಕರು ಮತ್ತು ಸಹ ಶಿಕ್ಷಕರು ಕೂಡ ಪ್ರತಿ ದಿನಾನೂ ಆಲೋಚನೆ ಮಾಡಿ ಮಕ್ಕಳಿಗೆ ಸವಲತ್ತುಗಳನ್ನು ಕೊಡಿಸ್ಬೇಕು, ಕೊಡಬೇಕು. ಈ ಶಾಲೆಯಲ್ಲಿ ಅದು ನಡೀತಾ ಇದೆ, ಭಾಳ ಸಂತೋಷಕರವಾಗುತ್ತೆ. ಇದೇ ರೀತಿ ಮುಂದುವರಿಯಲಿ. DVG ಶಾಲೆ ಮುಂದಿನ ದಿನಗಳಲ್ಲಿ ಇನ್ನೂ ಉಚ್ಚ ಸ್ಥಿತಿಗೆ ಹೋಗಿ ಈ ಕೇಂದ್ರ ಸ್ಥಾನ ಎಂಥದ್ದು ಅಂದರೆ DVG ಅವರ ಜನ್ಮಸ್ಥಳದ ಜಾಗ. ಇಲ್ಲಿಂದಲೇ ಉದ್ಘಾಟನೆ ಮಾಡಬೇಕು. ಇಡೀ ವಿಶ್ವಕ್ಕೆ ಗೊತ್ತಿರುವ DVG ಅವರು ಹುಟ್ಟಿರುವ ಭೂಮಿ ಇದು, ಪುಣ್ಯಭೂಮಿ ಇದು. ಇಲ್ಲಿಂದ ನಾವು ಉದ್ಘಾಟನೆ ಮಾಡ್ತಾ ಇರೋದು ನಮಗೆಲ್ರಿಗೂ, ಇಲ್ಲಿರೋರೆಲ್ರಿಗೂ ಬಹಳ ಸಂತೋಷಕಾಯ ಮತ್ತು ಈ ಅವಕಾಶ ಸಿಕ್ಕಿರೋದು ಕೂಡ ಒಂದು ಪುಣ್ಯ ಅಂದ್ಕೋಬೇಕು ನಾವೆಲ್ಲ. DVG ಅವರು ಎಷ್ಟು ಮಹಾರಾಜ, ಎಷ್ಟೋ ಸವಲತ್ತು, ಮಹಾರಾಜರು ವಿಶ್ವೇಶ್ವರಯ್ಯನವರು ಮೈಸೂರು ಸಂಸ್ಥಾನದಲ್ಲಿ ಇವರಿಗೆ ಎಷ್ಟೋ ಸವಲತ್ತುಗಳು ಕೊಡಬೇಕು ಅಂತ, ಬನ್ನಿ ನಿಮಗೆ ಸವಲತ್ತುಗಳು ಕೊಡ್ತೀವಿ, ನಿಮ್ಗೆ ಏನು ಬೇಕೋ ಸಹಾಯ ಮಾಡ್ತೀವಿ ಅಂದರೆ ಅವರು ಯಾವ ಸವಲತ್ತುಗಳು ನನಗೆ ಬೇಡ, ನನ್ನ ಶ್ರಮದ ಮೇಲೆ ನಾನು ನಿಲ್ಲಬೇಕು ಅಂತಾರೆ. ಆದರೂ ಕೂಡ ಗೊತ್ತಾಗದೆ ಇವ್ರಿಗೆ ಚೆಕ್ಗಳೆಲ್ಲ ಕೊಡ್ತಾರೆ. ಚೆಕ್ಗಳು ಕೊಟ್ಟರೆ ನಾವು ನೀವಾಗಿದ್ದ ಚೆಕ್ ಆಗಿದ್ರೆ ತಕ್ಷಣ ಬ್ಯಾಂಕ್ ಹಾಕಪ್ಪ, ಇವತ್ತು ಯಾಕಪ್ಪ ಅಂತ ಇದ್ವಿ, ತಕ್ಷಣ ಈಗಲೇ ಯಾಕಪ್ಪ ಅಂತೀವಿ ಅಲ್ಲ ಇರೋದು. ಆದರೆ ನಮ್ಮ DVG ಅವರು ಅವ್ರಿಗೆ ಕೊಟ್ಟಿರುವ ಚೆಕ್ಗಳೆಲ್ಲ ಒಂದು ಶೋರೂಮ್ ಥರ ಮಾಡಿಕೊಂಡು ಒಂದು ಕಡೆ ಇಟ್ಕೊಂಡಿದ್ರಂತೆ, ಟ್ರಂಕಲ್ಲಿ ಇಟ್ಕೊಂಡಿದ್ರಂತೆ. ಯಾರಿಗೂ ಅದು ಡ್ರಾನೇ ಮಾಡಿಲ್ಲ. ಅಂದ್ರೆ ಅರ್ಥ ಏನಂದರೆ, ನನ್ನ ಶ್ರಮದ ಮೇಲೆ ನಾನು ನಿಲ್ಲಬೇಕು, ನನ್ನ ಶ್ರಮದ ಮೇಲೆ ನಾನು ನಿಲ್ಲಬೇಕು ಅನ್ನೋದು. ಕಾಯಕವೇ ಕೈಲಾಸ ಅನ್ನೋ ಮನೋಧೋರಣೆ ಇಟ್ಕೊಂಡು ನಮ್ಮ ವಿದ್ಯಾರ್ಥಿಗಳಾದ ನೀವು ಅಷ್ಟೇ ಪ್ರತಿದಿನ ಶಾಲೆಗೆ ಬರಬೇಕು, ಗೈರಾಜರಾಗಬಾರ್ದು. ಸರ್ಕಾರಿ ಶಾಲೆಯಲ್ಲಿ ಕೂಡ ಇಂಗ್ಲೀಷ್ ಮೀಡಿಯಮ್ ಇದೆ, ಕನ್ನಡ ಮೀಡಿಯಮ್ ಇದೆ. ನೀವು ಅಂದ್ಕೊಂಡಿರ್ಬೋದು ಕನ್ನಡ ಮೀಡಿಯಂ ಅಂದರೆ ಸ್ವಚ್ಛವಾಗಿ ಯಾವತ್ತೂ ಕಾಣಬಾರ್ದು. ನಾವೆಲ್ಲ 1 to 10 Kannada ಮೀಡಿಯಮ್ಮೇ ಓದಿರೋದು ನೋಡಿ, ಶಿಕ್ಷಣಾಧಿಕಾರಿಗಳಾಗಿದ್ದೀವಿ. ನಮ್ಮ ಸೋಮೇಶ್ ಸಾರು ಸರ್ಕಾರಿ ಶಾಲೆಯಲ್ಲೇ ಓದಿರೋದು, ನಾವೆಲ್ಲರೂ ಇಲ್ಲಿರೆಲ್ಲ ಸರ್ಕಾರಿ ಶಾಲೆಯಲ್ಲೇ. ನಮಗೆ ಶ್ರದ್ಧೆ ಭಕ್ತಿ ಏನಿರ್ಬೇಕಂದ್ರೆ, ಶ್ರದ್ಧೆ ಭಕ್ತಿ ಇದ್ರೆ ಮಾಧ್ಯಮ ಅಡ್ಡಿ ಬರುವುದಿಲ್ಲ. ನಾವು ಕಲಿಬೇಕು, ಏನೋ ಒಂದು ಸಾಧನೆ ಮಾಡಬೇಕು ಅಂತಿದ್ರೆ ಕನ್ನಡದಲ್ಲೂ ಅದೇ ವಿಷಯ ಇರೋದು, ಇಂಗ್ಲೀಷ್ ಮೀಡಿಯಮಲ್ಲೂ ಅದೇ ವಿಷಯ ಇರೋದು. ಕನ್ನಡ ನಮ್ಮ ಮಾತೃಭಾಷೆ ಆಗಿರೋದ್ರಿಂದ ಬೇಗ ಮನಸ್ಸಿಗೆ ತಟ್ಟುತ್ತೆ. ಅದಕ್ಕೋಸ್ಕರ ಕನ್ನಡವನ್ನು ಯಾವತ್ತೂ ಕೂಡ ನಾವು ಏಳಿಸಬಾರ್ದು, ಬಹಳ ನಮ್ಮ ಇದು ಅಂತ ಹೇಳ್ತಾ, ನಾನು B.Ed ಕೂಡ ನಾನು ಇಂಗ್ಲೀಷ್ ಮೀಡಿಯಂ ಓದಿದ್ದು ಆಮೇಲೆ PUCಯಿಂದ. ಆದರೂ ಸಹ B.Ed ಕನ್ನಡದಲ್ಲಿ ಬರೆಯೋಣ ಅಂತೇಳಿ ಕನ್ನಡದಲ್ಲಿ ಬರೆದು ನಾನು ಫಸ್ಟ್ ಕ್ಲಾಸ್ ಬಂದೆ ಕನ್ನಡದಲ್ಲಿ. B.Ed exam coaching ಎಲ್ಲ ಇಂಗ್ಲೀಷಲ್ಲಿ ತಗೊಂಡಿದ್ದು, ಬರೆದಿದ್ದು ಕನ್ನಡದಲ್ಲಿ.
ಒಳ್ಳೆ 80% ಬಂದಿದೆ ನನಗೆ. ಅದಕ್ಕೋಸ್ಕರ ಕನ್ನಡತನವನ್ನು ನಾವು ಬಿಡಬಾರ್ದು, ನಮ್ಮ ಕನ್ನಡವನ್ನು ನಾವು ಬಿಡಬಾರ್ದು. ಯಾವ ರೀತಿ ಬೇರೆ ಕಡೆ, ಯಾವ ರೀತಿ ಬೇರೆ ರಾಜ್ಯಗಳಲ್ಲಿ ತಮಿಳಲ್ಲಿ ತಮಿಳು ಅಂದರೆ ಅವರು ಆ ಪಂಚಪ್ರಾಣ ಅವರಿಗೆ, ಆಂಧ್ರದವ್ರಿಗೆ ತೆಲುಗು ಅಂದರೆ ಪಂಚಪ್ರಾಣ. ಆ ರೀತಿ ಇದ್ದಾಗ ನಾವು ಕನ್ನಡದವ್ರು ಯಾಕೆ ನಮಗೆ ಕನ್ನಡ ಪಂಚಪ್ರಾಣ ಆಗಬಾರ್ದು? ಅದರಲ್ಲೂ ನೀವು ಓದ್ತಾ ಇರೋ ಶಾಲೆ ಕನ್ನಡ ಕುವರ ಮೇರು ಮೇರು ವ್ಯಕ್ತಿ DVG ಅವರ ಶಾಲೆ. ಅದಕ್ಕೋಸ್ಕರ ನಾವೆಲ್ಲರೂ ಚೆನ್ನಾಗಿ ಕಲಿಯೋಣ. ಸರ್ಕಾರಿ ಸವಲತ್ತುಗಳೆಲ್ಲ ಚೆನ್ನಾಗಿ ಬಳಸ್ಕೊಳ್ಳಿ. ಡೈಲಿ ಶಾಲೆಗೆ ಬನ್ನಿ. ನಿಮ್ಮ ಪೇರೆಂಟ್ಸು ಇವತ್ತು ಬೇಡ ಅಂದರೂ ನೀವು ನಿಲ್ಬಾರ್ದು, ಪ್ರತಿದಿನ ಶಾಲೆಗೆ ಬಂದುಬಿಡ್ಬೇಕು. ಕಲ್ತ್ಕೊಳ್ಳಿ. ಒಳ್ಳೆ ಒಳ್ಳೆ ನಮ್ಮಂಗೆ ಆಫೀಸರ್ಸ್ ಆಗ್ಬೋದು ನೀವು, ಮುಂದೆ ಮುಂದೆ ಒಳ್ಳೆ ಸಾಧನೆ ಮಾಡ್ಬೋದು ಅಂತ ಹೇಳ್ತಾ, ನಮ್ಮ ಶಿಕ್ಷಕರು ಎಲ್ಲರೂ ಕೂಡ ಒಳ್ಳೆ ಎನ್ಕರೇಜ್ ಮಾಡಿದ್ದಾರೆ ನಿಮಗೆಲ್ಲ ಮಕ್ಕಳಿಗೆ. ಮುಲ್ಬಾಗಲ್ ಶೈಕ್ಷಣಿಕ ಮಟ್ಟ ಚೆನ್ನಾಗಾಗಲಿ ಅಂತ ಕೋರ್ತಾ, ಇವತ್ತು ಎಲ್ಲ ಬಾರ್ಡರ್ ಶಾಲೆಗಳಿಗೆ ಶಾಲೆ ಓಪನ್ ಆಗಬೇಕು, ಓಪನ್ನು ಅವರು ಓಪನ್ ಮಾಡಲ್ಲ ಅಂತ ಕಳಿಸಿಲ್ಲ. ನಮ್ಮ ಗಡಿ ಭಾಗದಲ್ಲೂ ಕೂಡ ಶೈಕ್ಷಣಿಕ ಮಟ್ಟ ಚೆನ್ನಾಗಾಗಬೇಕು ಅಂತ. ಪಾಪ ಟೌನಲ್ಲಿ ಇರೋರು, ಚೆನ್ನಾಗಿರೋರು ಎಲ್ಲ ಇಲ್ಲಿ ವಾಸ ಆಗಿರ್ತಾರೆ. ಆದರೆ ಹಳ್ಳಿ ಕಡೆಗೆ ಜೀವನ ಬಹಳ ದುಸ್ತರವಾಗಿದೆ ಈಗಲೂ. ಅಲ್ಲಿ ಕೂಡ ಶಾಲೆ ಓಪನ್ ಆಗಿ ಇವತ್ತಿಂದ ಶೈಕ್ಷಣಿಕ ಮಟ್ಟ ಅಲ್ಲಿಂದ ಕೂಡ ಪ್ರಾರಂಭ ಆಗಬೇಕು ಅಂತ ನಮ್ಮ ನಿಲುವು. ನಾವು ಸೋಮೇಶ್ ಸರು ಯೋಚನೆ ಮಾಡಿ ಬಾರ್ಡ್ರ್ ಶಾಲೆಗಳಿಗೆ ನಮ್ಮ ಅಧಿಕಾರಿಗಳೆಲ್ಲ ಕಳಿಸಿದ್ದೀವಿ. ಇವತ್ತು ಓಪನ್ ಮಾಡಿಸ್ತಾ ಇದ್ದೀವಿ. ಯಾವುದೋ ಒಂದು ಶಾಲೆಯಲ್ಲಿ 10:20ಕ್ಕೆ ನಮ್ಮ ಸೋಮೇಶ್ ಸರು, ನಾವು BO ಅವರು ಹಾಜರಾಗ್ತೀವಿ, ಶಾಲೆಗಳಿಗೆ ಹಾಜರಾಗ್ತೀವಿ. ಕ್ಲಾಸ್ ರೂಮ್ಗೆ ಹೋಗಿ ಅವರ ಅಪ್ಡೇಟನ್ನು ಮಾಡಲೇಬೇಕಾಗಿದೆ, ನಾವು ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ. ನಮ್ಮ ತಾಲೂಕಿನ ಶೈಕ್ಷಣಿಕ ಮಟ್ಟ ಸರೋಗಬೇಕು, ಮಕ್ಕಳು ಉದ್ಧಾರ ಆಗಬೇಕು ಅನ್ನೋದು ನಮ್ಮ ಪರಮಧ್ಯೇಯ. ಮಕ್ಕಳಿಗೆ ಪಾಠ ಆಗಬೇಕು ಅನ್ನೋ ಪರಮಧ್ಯೇಯನ ಇಟ್ಕೊಂಡು ಇಲ್ಲಿ ಬಂದಿದ್ವಿ ನಾವು. ಅದನ್ನು ನಾವೆಲ್ಲ ಚಾಚು ಚಪ್ಪದೆ ಮಾಡ್ತೀವಿ ಅಂತ ಹೇಳ್ತಾ ಮೇಷ್ಟ್ರುಗಳಿಗೂ ಸೂಚ್ಯವಾಗಿ ಹೇಳಿದ್ದೀವಿ, ನೀವು ಏನು ಪಾಠ ಮಾಡಬೇಕು ಇವತ್ತು ಅದನ್ನು ಇಲ್ಲಿರುವವರು ಅರ್ಥ ಮಾಡ್ಕೋಬೇಕು. ಪಾಠ ಟಿಪ್ಪಣಿ ನಾನು ಬಂದ ತಕ್ಷಣ ಪಾಠ ಟಿಪ್ಪಣಿ ನೋಡ್ತೀನಿ. ನೀವು ಇವತ್ತು ಏನು ಮಾಡಬೇಕು ಅಂತ ಕ್ಲಾಸ್ ರೂಮ್ ಒಳಗಡೆ ಹೋಗ್ತಾ ಇದ್ದೀರಿ, ಯಾವ ಉದ್ದೇಶ ಇಟ್ಕೊಂಡು ಇಲ್ಲಿ ಬಂದಿದ್ದೀರಿ, ನೈಟೇ ಹೋಮ್ವರ್ಕ್ ಮಾಡ್ಕೊಂಡಿರ್ಬೇಕು ನೀವು. ನಾನು ಇವತ್ತು ಈ ಕ್ಲಾಸ್ ತರಗತಿಗೆ ಪಾಠ ಈ ರೀತಿ ಮಾಡಬೇಕು, ಜಾಸ್ತಿ ಇಲ್ದಿದ್ರು ಸಂಕ್ಷಿಪ್ತವಾಗಿ ಬರ್ಕೊಂಡು ಬರಬೇಕು. ಅದನ್ನು ಫಸ್ಟ್ ನಾನು ಅಬ್ಸರ್ವ್ ಮಾಡ್ತೀನಿ ಅಂತ ಹೇಳ್ತಾ, ಯಾರಿಗೂ ಕೂಡ ಕ್ಷಮಿಸೋದಿಲ್ಲ, ವೃತ್ತಿಯಲ್ಲಿ ಮೋಸ ಯಾರೂ ಕೂಡ ಮಾಡೋಂಗಿಲ್ಲ. ನನ್ನನ್ನು ಸೇರಿಕೊಂಡು ನಮ್ಮ ಏನು ಸರ್ಕಾರ ಸಂಬಳ ಕೊಡ್ತಾ ಇದೆಯೋ ಅದಕ್ಕೋಸ್ಕರ ನಾವು ಮಾಡಬೇಕು ಅಂತ ಹೇಳ್ತಾ, ನಮ್ಮ ಶೈಕ್ಷಣಿಕ ಮಟ್ಟವನ್ನು ಸುಧಾರಿಸಬೇಕು ಅಂತ ಹೇಳ್ತಾ, ಸರ್ಕಾರದ ಎಲ್ಲ ಸವಲತ್ತುಗಳನ್ನು, ಕಾರ್ಯಕ್ರಮಗಳನ್ನು ಚಾಚು ತಪ್ಪದೆ ಮಕ್ಕಳಿಗೆ ತಲುಪಿಸಬೇಕು ಅಂತ ಹೇಳ್ತಾ, ಇವತ್ತು ಪ್ರಾರಂಭೋತ್ಸವಕ್ಕೆ ನಮ್ಮನ್ನು ಕರೆದು ಬಹಳ ಆತ್ಮೀಯವಾಗಿ ಬರಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಈ ಶಾಲೆನೇ ಯಾಕೆ ಸೆಲೆಕ್ಟ್ ಮಾಡ್ಕೊಂಡ್ವಿ ಅಂದರೆ, ಇಲ್ಲಿ ಒಳ್ಳೆ ಕಾರ್ಯಕ್ರಮ ನಡೀತಾ ಇದೆ ಅಂತ ನಮ್ಗೆ ಗೊತ್ತಿದೆ. ಬೇರೆ ಶಾಲೆಗಳಲ್ಲಿ ನಡೀತದೆ, ಆದರೆ ಇಲ್ಲಿ ಸ್ವಲ್ಪ ವಿಶೇಷವಾಗಿ ಗಮನ ಕೊಡ್ತಾರೆ. ಅದಕ್ಕೋಸ್ಕರ ಪ್ರಾರಂಭ ಮಾಡಿದ್ದೀವಿ. ಪುಸ್ತಕ ವಿತರಣೆ ಮಾಡಿದ್ದೀವಿ, ಬಟ್ಟೆ ವಿತರಣೆ ಮಾಡಿದ್ದೀವಿ, ರಾಗಿ ಮಾಲ್ಟ್ ವಿತರಣೆ ಮಾಡಿದ್ದೀವಿ. ಮಕ್ಕಳಿಗೆ ಸಿಹಿ ಸಿಹಿ ಊಟ ರೆಡಿ ಆಗ್ತಾದೆ, ಬಿಸಿ ಊಟ. ಹಾಗೆ ದಾಖಲಾತಿ ಆಂದೋಲನ ಮಾಡ್ತೀವಿ. ಇವಾಗ ಎಲ್ಲ ವಿದ್ಯಾರ್ಥಿಗಳು ದಾಖಲಾತಿ ಆಂದೋಲನ ಮಾಡ್ತೀವಿ. ಈ ಎಲ್ಲ ಕಾರ್ಯಕ್ರಮಗಳು ಈ ಸರ್ಕಾರಿ ಶಾಲೆಗಳಲ್ಲಿ ಇಲ್ಲಿ ಯಾವ ರೀತಿ ನಡೀತಾ ಇದೆಯೋ ಅದೇ ರೀತಿ ತಾಲೂಕಲ್ಲೇ ಪ್ರತಿಯೊಂದು ಶಾಲೆಯಲ್ಲೂ ನಡೀತಾ ಇದೆ. ಪ್ರತಿಯೊಂದು ಶಾಲೆಯಲ್ಲಿ ನಡೀತಾ ಆ ರೀತಿ ಡೈರೆಕ್ಷನ್ ಮಾಡಿದ್ದೀವಿ ಅಂತ ಹೇಳ್ತಾ, ಮತ್ತೊಮ್ಮೆ ನಮ್ಮನ್ನು ಬರಮಾಡಿಕೊಂಡು ಇದು ಬಹಳ ಒಳ್ಳೆಯ ಕಾರ್ಯಕ್ರಮವನ್ನು ಅನುಷ್ಠಾನ ಪ್ರಾರಂಭಿಸುವ ಕಾರ್ಯಕ್ರಮ ಬಹಳ ಚೆನ್ನಾಗಿ ಮಾಡಿದ್ದಕ್ಕಾಗಿ ಈ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಎಲ್ಲ ಮಿತ್ರರಿಗೂ ಮತ್ತು ಸೋಮೇಶ್ ಸರ್ ಅವ್ರಿಗೂ ಮತ್ತು ವಿದ್ಯಾರ್ಥಿಗಳಿಗೂ ಮತ್ತು ಎಲ್ಲ ಪತ್ರಿಕಾ ಮಿತ್ರರಿಗೂ, ಪೋಷಕರಿಗೂ ವಂದಿಸ್ತಾ ನನ್ನ ಮಾತುಗಳ ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.